Chhatrapati Sambhaji Maharaja Maratha ಸೇನಾರಾಜ ಮತ್ತು ಮತ್ತೊಬ್ಬ ದಂತಕಥೆಯ ದೊರೆ ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಮಹಾರಾಜ ಔರಂಗಜೇಬನಿಗೆ ಬಲಿಯಾಗುವವರೆಗೆ ಕೇವಲ 9ರಿಂದ 10 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ. ಮಹಾರಾಷ್ಟ್ರದ ಪುರಂದರ್ ಕೋಟೆಯಲ್ಲಿ ಸಂಭಾಜಿರಾಜೆ ಮೇ 14, 1657ರಂದು ಜನಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಇಬ್ಬರು ಪುತ್ರರಲ್ಲಿ ಹಿರಿಯ ಮಗ ಸಂಭಾಜಿ. ಶಿವಾಜಿಗೆ 8 ವಿವಾಹಗಳಾಗಿದ್ದರೂ ಹೆಚ್ಚಿನವು ರಾಜಕೀಯ ಉದ್ದೇಶಗಳಿಗಾಗಿ ನಡೆದವು. ಈ 8 ವಿವಾಹಗಳಿಂದ ಅವರಿಗೆ 6 ಹೆಣ್ಣು ಮಕ್ಕಳು ಮತ್ತು 2 ಗಂಡು ಮಕ್ಕಳು. ಹಿರಿಯ ಮಗ ಸಂಭಾಜಿ ಮತ್ತು ಕಿರಿಯ ಮಗ ರಾಜಾರಾಮ್. ಇವರಿಬ್ಬರ ನಡುವೆ ಸುಮಾರು 13 ವರ್ಷ ವಯಸ್ಸಿನ ವ್ಯತ್ಯಾಸವಿತ್ತು. ಸಂಭಾಜಿರಾಜೆ ಛತ್ರಪತಿ ಶಿವಾಜಿ ಮಹಾರಾಜ್ ಮತ್ತು ಅವರ ಮೊದಲ ಪತ್ನಿ ಸಾಯಿಬಾಯಿ ಅವರ ಮಗ. ಸಂಭಾಜಿ 2 ವರ್ಷದವನಿದ್ದಾಗ ಅವರ ತಾಯಿ ನಿಧನರಾದರು ಮತ್ತು ಅವರನ್ನು ಅವರ ಅಜ್ಜಿ ಶಿವಾಜಿಯ ತಾಯಿ ಜೀಜಾಬಾಯಿ ಬೆಳೆಸಿದರು. ಶಿವಾಜಿ ಮಹಾರಾಜರು ಸಂಭಾಜಿಯ ಶಿಕ್ಷಣಕ್ಕಾಗಿ ಅನೇಕ ವಿದ್ವಾಂಸರನ್ನು ನೇಮಿಸಿಕೊಂಡಿದ್ದರು. chhaava ಎಂದು ಕರೆಯಲ್ಪಡುವ ಸಂಭಾಜಿ ತಮ್ಮ ಅದ್ಭುತ ಪ್ರತಿಭೆಯಿಂದಾಗಿ ಸಂಸ್ಕೃತದ ಮೇಲೆ ಬಲವಾದ ಹಿಡಿತ ಹೊಂದಿದ್ದರು. ಮರಾಠ ಆಳ್ವಿಕೆಯ ವ್ಯಾಪ್ತಿಯನ್ನು ವಿಸ್ತರಿಸಲು ಛತ್ರಪತಿ ಶಿವಾಜಿ ಮಹಾರಾಜರು ವೈಜ್ಞಾನಿಕ ಸಂಬಂಧಗಳನ್ನು ಒಂದು ಪ್ರಮುಖ ಸಾಧನವನ್ನಾಗಿ ಮಾಡಿಕೊಂಡರು. ಸಂಭಾಜಿ ಕೇವಲ 9 ವರ್ಷದವನಿದ್ದಾಗ ವಿವಾಹವಾದರು. 1664ರ ಅಂತ್ಯದಲ್ಲಿ ಅವರು ನೈಋತ್ಯ ಮಹಾರಾಷ್ಟ್ರದ ತಾಲ್ ಕೊಂಕಣಿ ಪ್ರದೇಶದ ಪ್ರಬಲ ದೇಶಮುಖ ಕುಟುಂಬದೊಂದಿಗೆ ಸಂಭಾಜಿಯ ವಿವಾಹವನ್ನು ಏರ್ಪಡಿಸಿದರು. ಅವರ ಪತ್ನಿ ಜೀಬುಬಾಯಿ ಅಲಿಯಾಸ್ ಯೇಸುಬಾಯಿ ಪಿಲಾಜಿರಾವ್ ಶಿರ್ಕೆ ಅವರ ಮಗಳು. ಈ ವಿವಾಹವು ಶಿವಾಜಿಗೆ ಮರಾಠ ಸಾಮ್ರಾಜ್ಯವನ್ನು ಕೊಂಕಣ ಪ್ರದೇಶಕ್ಕೆ ವಿಸ್ತರಿಸಲು ಸಹಾಯ ಮಾಡಿತು. ಛತ್ರಪತಿ ಸಂಭಾಜಿ ಮಹಾರಾಜರ ಭಕ್ತಿ ಎಲ್ಲರ ಹೃದಯದಲ್ಲಿ ಅವರಿಗೆ ಗೌರವದ ಸ್ಥಾನವನ್ನು ತಂದುಕೊಟ್ಟಿದೆ. ಸಂಭಾಜಿ ತಮ್ಮ 3 ಅಮೂಲ್ಯ ಆಸ್ತಿಗಳಾದ ದೇವ, ದೇಶ ಮತ್ತು ಧರ್ಮವನ್ನು ರಕ್ಷಿಸಲು ಸಾವನ್ನು ಎದುರಿಸುವಲ್ಲಿ ಅದ್ಭುತ ಧೈರ್ಯವನ್ನು ತೋರಿಸಿದರು. ಇದರ ಪರಿಣಾಮವಾಗಿ ಅವರನ್ನು ಮಹಾರಾಷ್ಟ್ರದಾದ್ಯಂತ ಪೂಜಿಸಲಾಗುತ್ತದೆ.
ಫೆಬ್ರವರಿ 1689ರಲ್ಲಿ ಸಂಭಾಜಿ ಮತ್ತು ಅವರ 25 ಸಲಹೆಗಾರರನ್ನು ಸಂಗಮೇಶ್ವರದಲ್ಲಿ ಸೆರೆ ಹಿಡಿಯಲಾಯಿತು. ಅವರ ಆಪ್ತ ಸ್ನೇಹಿತ ಕವಿ ಕಲಶರನ್ನು ಸಹ ಸೆರೆ ಹಿಡಿಯಲಾಯಿತು. ಮೊಘಲರು ಸಂಭಾಜಿ ಮತ್ತು ಕಲಶರನ್ನ ಅಹಮದ್ನಗರ ಜಿಲ್ಲೆಯ ಬಹದ್ದೂರ್ಗಢಗೆ ಕೊಂಡೊಯ್ದರು. ಅವರಿಬ್ಬರನ್ನ ಭೀಕರವಾಗಿ ಅವಮಾನಿಸಿ ಚಿತ್ರಹಿಂಸೆ ನೀಡಿ ಮಾರ್ಚ್ 11, 1689ರಂದು ತುಲಾಪುರದಲ್ಲಿ ಸಂಭಾಜಿಯನ್ನು ಗಲ್ಲಿಗೇರಿಸಲಾಯಿತು. ಸಂಭಾಜಿ ಭೋಸಲೆ ನಿಜಕ್ಕೂ ಮರಾಠ ಸಾಮ್ರಾಜ್ಯದ ಎರಡನೇ ಛತ್ರಪತಿ. ಅವರು ಶಿವಾಜಿಯ ಹಿರಿಯ ಮಗ ಮತ್ತು ಮರಾಠ ಸಾಮ್ರಾಜ್ಯದ ಸೃಷ್ಟಿಕರ್ತ. ಮರಾಠ ಸಾಮ್ರಾಜ್ಯ ಮತ್ತು ಮೊಘಲರ ನಡುವಿನ ನಿರಂತರ ಸಂಘರ್ಷಗಳು ಮತ್ತು ಸುತ್ತಮುತ್ತಲಿನ ಇತರ ರಾಜ್ಯಗಳಾದ ಸಿದ್ದಿಗಳು, ಮೈಸೂರು ಮತ್ತು ಗೋವಾದಲ್ಲಿ ಪೋರ್ಚುಗೀಸರ ನಡುವಿನ ಸಂಘರ್ಷಗಳು ಸಂಭಾಜಿಯ ನಾಯಕತ್ವವನ್ನು ರೂಪಿಸಿದವು. ಸಂಭಾಜಿಯ ಸಹೋದರ ರಾಜಾರಾಮ್ ಅವರ ಹತ್ಯೆಯ ನಂತರ ಮುಂದಿನ ಛತ್ರಪತಿಯಾದರು.